ಗ್ಯಾಸ್ ಈ ಸತಿ ಗ್ಯಾಸ್ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಯಿತು. ಹನುಮಂತನ ಗ್ಯಾಸ್ ಜೊತೆ ಹೆಚ್ಚು ಸೌಂಡ್ ಆಗಿದೆ ಅಂದರೆ ಅದು ಮೇ ಬಿ ಸುದೀಪ್ ಸರ್ ಕೂಡ ಅವರ ಈ 11 ವರ್ಷದ ಸೀಸನ್ನಲ್ಲಿ ಗ್ಯಾಸ್ ಬಗ್ಗೆನೂ ಚರ್ಚೆ ಮಾಡೋ ಥರ ಮಾಡಿದ್ದು ನೀವು. ಅವ್ರ ಜೊತೆ ಅಂದರೆ ಎಷ್ಟು ಮುಗ್ದ್ರು ಅಂತ ಹೇಳಿದ್ರೆ ತಲೆನೇ ಕೆಡ್ಸ್ಕೊತಿರ್ಲಿಲ್ಲ ಅವರು. ಅದೆಲ್ಲ ನೀವು ಎಂಜಾಯ್ ಮಾಡ್ತಿದ್ದಿದ್ ರೀತಿ
ಯಮ್ಮ,
ಹೆಂಗಿತ್ತು ಗ್ಯಾಸ್ ಜೊತೆ ನಿಮ್ಮ ಜರ್ನಿ ಅಂತ?
ನಮಗೇನಂದರೆ ಬಿಗ್ ಬಾಸಲ್ಲಿ ಎಲ್ಲ ಹಾಕೋರು ಹಾಕ್ತಾರೆ, ಈ ಊಸದೆಲ್ಲ ಬರಲಿಕ್ಕಿಲ್ಲ ಅಂತ ನಾನು ಅದಕ್ಕೆ ಈ ಹನುಮಂತನ ಯಾರಾದರೂ ಜಗಳ ಮಾಡ್ತಿದ್ರೆ ಅದು ಏನೋ ಗೊತ್ತಿಲ್ಲ, ಒಂದು ಟೈಮಿಂಗ್ಸಲ್ಲಿ ಹೊಡಿತಾರೆ ಆಯಿತಾ. ಜಗಳ ಆಗ್ತಿದ್ಯಾ, ಜಗಳ ನೀವು ನಿಲ್ಲಿಸಿ ನೀವು ನಿಲ್ಲಿಸಿ ಪುರ್ ಅಂತ ಬಿಟ್ಟು ಹೋಗ್ತಾ ಎಂತ ಅಂತಿಲ್ಲ. ಆಮೇಲೆ ಅವರಿಬ್ಬರು ಓಡ್ತಾರೆ ಆಚೆ ಈಚೆ, ಜಗಳನೇ ಸ್ಟಾಪ್ ಆಗಿ ಹೋಗ್ತದೆ. ಇಂಥ ಟ್ಯಾಲೆಂಟೆಡ್ ಅಂದರೆ ಆ ಮನುಷ್ಯ ಇರೋದೇ ಹಾಗೆ, ಮಜಾ ಅಂದರೆ ಮಜಾ ಕೊಡ್ತಿದ್ರು. ನಾನಂದರೆ ಅದು ಅವರಿಗೆ ಹೊಟ್ಟೆ ಸರಿ ಸೇರ್ತಿರ್ಲಿಲ್ಲ ಫಸ್ಟ್ ಊಟ.
ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳ್ತಿರೋರು, ನಾನು ಬೆಂಗಳೂರಿಗೆ ಕೆಲವು ಅವಕಾಶಗಳು ಸಿಗ್ತದೆ ದೋಸ್ತ, ನಾನು ಬರೋದಿಲ್ಲ, ಯಾಕಂದರೆ ಊಟ ಸರಿ ಸೆಟ್ ಆಗಲ್ಲ, ಒಂದು 5 ದಿನ ಇರೋದೇ ದೊಡ್ಡದು ನಾನು ಅಂತ.
ಹ್ಮ್ ಹ್ಮ್
ಅವರಿಗೆ ಒಂದು ಹಳ್ಳಿ ಜೀವನ ಇದನ್ನೇ ಇಷ್ಟಪಡೋರು, ಇಂಥದ್ದೆಲ್ಲ ಬೇಡ ಬೇಡ ಅನ್ನೋ ಥರ ಇರೋ ವ್ಯಕ್ತಿ ಅಂತ ಅನಿಸ್ತು.
ಹ್ಮ್ ಹ್ಮ್ ಓಕೆ.
ಊಟ ಸೆಟ್ ಆಗ್ತಿರ್ಲಿಲ್ಲ, ಆವಾಗ ಪುರ್ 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 ಅಂತ ಹೋಗ್ತಿದ್ದು.
ಹ್ಮ್
ನಾವು ಅದನ್ನು ಸುಮ್ಮನೆ ಫನ್ನಿಗೆ ಒಂದು ಲೆಕ್ಕ ಹಾಕ್ತಾ ಕೂತ್ಕೊಂಡೆ.
ಹ್ಮ್
ಆ ಲೆಕ್ಕಕ್ಕೆ ಯಾರನ್ನಾದರೂ ಒಬ್ಬರು ಗೆಸ್ಟ್ಗಳನ್ನ ಕರೆಯೋಣ ಅನ್ನೋ ಥರ ಪ್ಲ್ಯಾನ್ ಮಾಡಿಕೊಂಡೆ.
ಹ್ಮ್
ಒಬ್ಬರು ಧರ್ಮವರು ಸಿಕ್ಕಿದ್ರು, ಆಮೇಲೆ ಇನ್ನೊಬ್ಬರು.
ಹ್ಮ್
ನಮಗೆ ಗೊತ್ತೇ ಇರಲಿಲ್ಲ, ನನ್ನ ಒಂದು ಮೆಸೇಜ್ ಬರೋ ಇದರಲ್ಲಿ ಪುರ್ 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 ಸೌಂಡ್ ಬರುತ್ತೆ.
ಹ್ಮ್
ಆಮೇಲೆ ಭಟ್ರು ಬಂದಾಗ ಹೂ ಎಲ್ಲ ಗಳುಗಳು ಸೇರಿಕೊಂಡಾಗ ಊಸುಗಳು ಅಂತ ಬರುತ್ತೆ.
ಹ್ಮ್ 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 ಹ್ಮ್
ದೋಸ್ತ ಊಸುಗಳು ಅಂತೆಲ್ಲ ಬಂತು ದೋಸ್ತ.
ಹ್ಮ್
ಏ ಅದು ನಮ್ಮ ಊಸಲ್ಲ ದೋಸ್ತ, ಬೇರೆ ಯಾವುದಾದ್ರೂ ಊಸು ಇರ್ಬೋದು ಅಂತ ನಾನು. ಆಮೇಲೆ ಇದಕ್ಕೂ ಬಂತು, ನನ್ನ ಇದಕ್ಕೆ ಲೆಟ್ರ್ ಬರಬೇಕಾದ್ರೆ ಮಗು ವಾಯ್ಸು, ಅದ್ರ ಜೊತೆಗೆ ಪುರ್ ಪುರ್ ಅಂತ ಊಸು ವಾಯ್ಸು ಅಂತ.
ಹ್ಮ್ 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 ಹ್ಮ್
ದೋಸ್ತ ಊಸು ಇಲ್ಲ ಬಿಟ್ಟಿದ್ದಾರೆ, ವಾಯ್ಸ್ ಸೌಂಡ್ ಹಾಕ್ತಿದ್ದಾರೆ ದೋಸ್ತ ಅಂತ.
ಓಕೆ.
ದೋಸ್ತ ಅದು ಯಾವುದು ಬೇರೆ ದೋಸ್ತ, ನಮ್ದಲ್ಲ ಆಗಿರ್ಬೋದು ಅಂತ ನಾವು.
ಹ್ಮ್ ಹ್ಮ್ ಹ್ಮ್
ಲಾಸ್ಟಿಗೆ ವೀಕೆಂಡಲ್ಲಿ ಬಂದು ನಿಮಗೆ 63 73 ಎಲ್ಲ ಏನನ್ಸುತ್ತೆ ಧನರಾಜ್ ಅಂತ ಕೇಳುವಾಗ ನಿಜವಾಗ್ಲೂ ನನಗೆ ಅದರದ್ದೊಂದು ಕ್ಲೂ ಕೂಡ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುದೀಪ್ ಸರ್ ಹೇಳ್ತಾರೆ, ಯಾಂತ ಕರ್ಮ ನೋಡ್ರಿ, ನಿಮ್ಮ ಊಸು ಬಗ್ಗೆ ನಾನಿಲ್ಲಿ ಚರ್ಚೆ ಮಾಡಬೇಕಲ್ಲ, ಅದು ನನ್ನ ಕರ್ಮ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಟಾಪಿಕ್ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಮಾಡೋ ಪ್ರತಿಯೊಂದು ಮೊಮೆಂಟ್ ಆಗಿರೋದು ಯಾವುದು
ಹ್ಮ್
ಹೀಗೆ ಅಂತ ಬಿಟ್ಕೊಬೇಡಲ್ಲ. ನೀವು ಅಲ್ಲಿ ಮಾತಾಡಿದ್ದೀರಿ, ಎಂಜಾಯ್ ಮಾಡಿದ್ದೀರಿ, ನಿಮ್ಮ ಎಂಜಾಯ್ಮೆಂಟ್ ಏನಿದೆ, ನಿಮ್ಮ ಆ ಒಂದು ಜೀವಿಸೋ ಟೈಮ್ ಏನಿದೆ ಅದನ್ನು ನಾವು ವೀಕ್ಷಕರಿಗೆ ಇಡ್ತೀವಿ ಅನ್ನೋ ಥರ. ಅದು ಏನು ಬೇಕಾದ್ರೆ ಮತ್ತೆ ಅವ್ರು ಬೇಕಾದ್ರೆ ಜಡ್ಜ್ ಮಾಡ್ಕೊಳ್ಳಿ, ಆ ರೀತಿ ಅಂತ ಅನ್ನಿಸ್ತು ನನಗೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.